ಸಾಸಿವೆ ಎಲ್ಲಿಟ್ಟೆ? ಕಾಣಿಸ್ತಾನೆ ಇಲ್ವಲ್ಲ.
ಅಮ್ಮ, ಸ್ವಲ್ಪ ಕಾಫಿ ಮಾಡ್ಕೊಡಮ್ಮ.
ಇಷ್ಟೊತ್ತಿನಲ್ಲಿ ಎಂಥದೆ ಕಾಫಿ? ಸರಿ, ಹೋಗಿ ಸ್ವಲ್ಪ ಕಸ ಗುಡಿಸ್ಬಿಡು, ಮಾಡ್ಕೊಡ್ತೀನಿ.
ಹ್ಞೂ ಸರಿ. ಜಿಂಚಕ ಜಿಗ್ ಜಿಗ್ ಚಕ, ಜಿಂಚಕ ಜಿಗ್ ಜಿಗ್ ಚಕ, ಜಿಂಚಕ ಜಿಗ್ ಜಿಗ್ ಚಕ, ಜಿಂಚಕ ಜಿಗ್ ಜಿಗ್ ಚಕ. ಆಯ್ತು, ಕಾಫಿ ಮಾಡ್ದ್ಯಾ?
ಎರಡು ಒಲೆಯಲ್ಲೂ ಅಡುಗೆಗೆ ಇಟ್ಬಿಟ್ಟಿದ್ದೀನಿ ಕಣೆ, 2 ನಿಮಿಷ ಮಾಡ್ಕೊಡ್ತೀನಿ. ಅಷ್ಟ್ರಲ್ಲಿ ಪಾತ್ರೆ ತೊಳೆದ್ಬಿಡೆ.
ಪಾತ್ರೆನಾ?
ಹ್ಞೂ, ಹೋಗು ಬಂಗಾರಿ, ತೊಳೆದ್ಬಿಡು.
ಯಾರಿಗೇಳೋಣ ನಮ್ಮ ಪ್ರಾಬ್ಲಮ್ಮು? ಅಮ್ಮ, ಅಮ್ಮ.
ಏನೇ?
ಪಾತ್ರೆನೂ ತೊಳೆದಿದ್ದಾಯ್ತು.
ನನ್ನ ಬಂಗಾರ. ಕಾಫಿಗಿಟ್ಟಿದ್ದೀನಿ. ಬೆಳಗ್ಗೆ ನಂದು ನಿಮ್ಮಪ್ಪಂದು ಬಟ್ಟೆ ನೆನೆ ಹಾಕಿದ್ದೆ, ಎರಡೇ ಜೊತೆ ನಂದು ನಿಮ್ಮಪ್ಪಂದು. ಹೋಗ್ ಮಗನೆ, ಒಂಚೂರು ವಾಶ್ ಮಾಡಿ ಬಂದ್ಬಿಡು.
ಅಮ್ಮ, ಬಟ್ಟೆನಾ?
ಎರಡೇ ಜೊತೆ, ಹೋಗ್ ಮಗನೆ.
ಹ್ಞೂ ಆಯ್ತು. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯತೆಯೋ. ಒಂದು ಕಪ್ಪು, ಒಂದೇ ಒಂದು ಕಪ್ಪು ಕಾಫಿಗೆ ಇಷ್ಟೊಂದು ಕೆಲಸ ಮಾಡಬೇಕಾ ನಾನು? ಎಂತ ಹಣೆ ಬರ ದೇವ್ರೆ ನಂದು. ಬ್ಲೂ ಪೆನ್ನಲ್ಲಿ ಬರಿಬೇಕಾಗಿರುವಂಥ ಹಣೆ ಬರನ ಬ್ಲ್ಯಾಕ್ ಪೆನ್ನಲ್ಲಿ ಬರೆದ್ಬಿಟ್ಟಿದ್ಯಾ. ನನ್ನ ಟೈಮು ಸರಿ ಇಲ್ಲ, ಇವತ್ತಿನ ದಿನನೂ ಸರಿ ಇಲ್ಲ. ಯಪ್ಪ, ಅಂತೂ ಇಂತೂ ಮುಗೀತಪ್ಪ. ಅಮ್ಮ, ಅಮ್ಮ.
ಏನೇದು?
ಬಟ್ಟೆನೂ ಒಗ್ದಿದಾಯ್ತು, ಕಾಫಿ ಮಾಡಿದ್ಯಾ?
ಮಧ್ಯಾಹ್ನ 2 ಗಂಟೆ ಊಟ ಟೈಮಲ್ಲಿ ಎಂಥದೆ ಕಾಫಿ ನಿಂದು? ಬಾಯಿ ಮುಚ್ಕೊಂಡು ಊಟ ಮಾಡು, ಅಡುಗೆ ಮಾಡಿದ್ದೀನಿ, ಆಮೇಲೆ ಕಾಫಿ ಮಾಡ್ಕೊಡ್ತೀನಿ.
11 ಗಂಟೆಲಿ ಕಾಫಿ ಕೇಳಿದ್ದು. ಆ ಕೆಲಸ ಈ ಕೆಲಸ ಹೇಳಿ ಹೇಳಿ ಮಧ್ಯಾಹ್ನ 2 ಗಂಟೆ ಮಾಡಿದ್ಯಾ. ಈಗಲೂ ಕಾಫಿ ಮಾಡ್ಕೊಡು ಅಂದ್ರೆ ಊಟ ಟೈಮು ಅಂತ ಕತೆ ಹೊಡಿತಾ ಇದ್ಯಾ?
ಊಟ ಟೈಮಲ್ಲಿ ಎಂಥದೆ ಕಾಫಿ? ಈಗ ಊಟ ಮಾಡು, ಆಮೇಲೆ ಮಾಡ್ಕೊಡ್ತೀನಿ.
ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ನಾನು ಸುಸ್ತಾಗಿದ್ದೀನಿ. ಸರಿ, ಫಸ್ಟ್ ಊಟನೇ ಮಾಡೋಣ, ಆಮೇಲೆ ಕಾಫಿ ಕುಡಿದ್ರಾಯ್ತು. ಸರಿ, ಊಟನೇ ಕೊಡು. ತಟ್ಟೆ ತೊಳಿಬೇಕಾಗುತ್ತೆ ಅಂತ ಬಟ್ಲಲ್ಲೇ ಕೊಟ್ಟವ್ರೆ. ಆಯಿತು. ಹ್ಞೂ ಅಮ್ಮ.
ಅಮ್ಮ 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 ಅಮ್ಮ, ಮೂರೊತ್ತು ಅಮ್ಮ. ಏನೇ?
ಕಾಫಿ.
ಒಳ್ಳೆ ಕಾಫಿ ಹುಚ್ಚು ನಿಂದು, ಇರು ಮಾಡ್ಕೊಡ್ತೀನಿ.
ಬೆಳಗ್ಗೆಯಿಂದ ಕೆಲಸ ಮಾಡಿಸ್ಕೋಬೇಕಾದ್ರೆ ಚಿನ್ನು ಮುದ್ದು ಬಂಗಾರಿ ಅಂತ ಕರೆದು ಈಗ ನಾಯಿನ ಗದ್ರಿಸೋ ಥರ ಗದ್ರಿಸ್ತ್ಯಾ?
ನಾಯಿಗೆ ಹೋಲ್ಸ್ಕೊಂಡು ಅದ್ರ ಮರ್ಯಾದೆ ಯಾಕೆ ತೆಗಿತೀಯಾ?
ಅಂದ್ರೆ?
ಏನಿಲ್ಲ ಬಿಡು.
ನನಗೆ ಜಗಳ ಮಾಡೋ ಮೂಡಿಲ್ಲ, ನಂಗೆ ಕಾಫಿ ಬೇಕು.
ಅಯ್ಯಯ್ಯಯ್ಯ, ಕಾಫಿ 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 ಕಾಫಿ, ಇರು ಆಯ್ತು. ಚಿನ್ನು, ಕಾಫಿ ಈಗಲೇ ಬೇಕೇನೆ?
ಹೌದು, ನನಗೆ ಈಗಲೇ ಬೇಕು.
ಚಿನ್ನು, ಹಾಲು ಖಾಲಿ ಆಗ್ಬಿಟ್ಟಿದೆ ಕಣೆ, ನೋಡೇ ಇರಲಿಲ್ಲ.
ಹಾ, ಮತ್ತೆ ಬೆಳಗ್ಗೆನೆ ನೋಡಿ ಹೇಳ್ಬೇಕಿತ್ತಲ್ವಾ? ಮನೆ ಕೆಲಸ ಎಲ್ಲ ನನ್ನ ಕೈಲೇ ಮಾಡಿಸ್ಕೊಂಡೆ.
<laughs> ಬೆಳಗ್ಗೆನೆ ಹಾಲು ಖಾಲಿಯಾಗಿದೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಮನೆ ಕೆಲಸ ಮಾಡ್ತಿದ್ಯಾ ನೀನು? ಅದಕ್ಕೆ ಹೇಳಲಿಲ್ಲ.
ಆ ಮಮ್ಮಿ.